Hi, hello, welcome back to our YouTube channel Shree with Pavani. ಇವತ್ತು ಸಂಜೆ ಮುಂದೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಸರ್ಪ್ರೈಸ್ ಏನಂದರೆ ಹೊರಗಡೆ ಹೊಂಟಿದ್ದೀವಿ. ಎಲ್ಲಿ ಏನು ಅಂತೇಳ್ಬಿಟ್ಟು ಹೋಗ್ತಾ ಮಾತಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಟೈಮ್ ಆಗಿದೆ. ಕಾರಲ್ಲಿ ಹೊಂಟಿದ್ದೀವಿ, 3 ಗಂಟೆ ಆಯಿತು. ಸೊ ಹೋಗ್ತಾ ಹೋಗ್ತಾ ಹೇಳ್ತೀನಿ ಎಲ್ಲಿ ಹೋಗ್ತಿದ್ದೀವಿ ಅಂತೇಳ್ಬಿಟ್ಟು.
ಸೊ ಹೋಗ್ತಿದ್ದೀವಿ ಕಾರಲ್ಲಿ. ನಾವು ಹೋಗೋದು ಇಲ್ಲಿಂದ, ನಮ್ಮೂರಿಂದ ಅಂದರೆ ಮುಂಡ್ರಿಗಿಯಿಂದ gadag ಡಿಸ್ಟಿಕ್ ಹೋಗ್ತಾ ಇದ್ದೀವಿ. ನೋಡಿರಿ ನಮ್ಮ ಮನೆಯವರು, ನಮ್ಮ ಪಾಪು ಆಗಲೇ ಕುರ್ಕುರೆಗಳು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ. gadag ಗೆ ಹೋಗಬೇಕಾದ್ರೆ 30 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ಈಗ ಅಷ್ಟು ದೂರ ಹೊಂಟೀವಿ. ಆಲ್ರೆಡಿ ವಿಷಯ ಏನು ಅಂತ ಗೊತ್ತಾಯಿತು ಅಂದರೆ gadag ಲ್ಲಿ ಫುಲ್ ಮಳೆ ಇದೆ ಅಂತ ಹೇಳಿದ್ರು. ಸೊ ಹಾಗಾಗಿ ಛತ್ರಿ ಎಲ್ಲ ತಗೊಂಡು ಸೇಫಾಗಿ ಹೊಂಟಿದ್ದೀವಿ. ನನ್ನ ಮಕ್ಕಳು ಅಂತೂ ಕುರ್ಕುರೆ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದವಳು ಬಿಟ್ಟೇ ಇಲ್ಲ. ನೋಡಿ ಹೆಂಗೆ ತಿಂತಾ ಇದ್ದಾಳು. ಅಂತೂ ಇಂತೂ gadag ಗೆ ರೀಚ್ ಆಗ್ತಾ ಇದ್ದಂಗೆ ಫುಲ್ಲು ಮಳೆ. ನೋಡಿ ಎಷ್ಟು ಮಳೆ ಬೀಳ್ತಾ ಇದೆ ಅಂದರೆ ಫುಲ್ಲು ರೋಡಲ್ಲೆಲ್ಲ ನೀರು ಉಕ್ಕಿ ಹರಿತಾ ಇದ್ವು. ಆ ಪಟ್ಟಿ ಮಳೆ ಬೀಳ್ತಿತ್ತು. ತುಂಬ ಅಂದರೆ ತುಂಬ ಮಳೆ ಜೋರಾಗ್ಬಿಟ್ಟಿತ್ತು. ಕಾರು ಓಡಿಸೋದಕ್ಕೆ ಸರಿಯಾಗಿ ಇದೇ ಆಗ್ತಾ ಇರಲಿಲ್ಲ ಪಾಪ. ನೋಡಿ ರೋಡಲ್ಲಿ ಹಳ್ಳ ಯಾವುದು ಚರಂಡಿ ಯಾವುದು ಅಂತಲೇ ಗೊತ್ತಾಗ್ತಾ ಇಲ್ಲ. ಅಂತೂ ಇಂತೂ ಪ್ಲೇಸ್ಗೆ ಅಂತೂ ರೀಚ್ ಆಗ್ಬಿಟ್ವಿ. ನೋಡಿ ಇದೇ ಪ್ಲೇಸ್ ಕಾಣಿಸ್ತಿದೆಯಾ ನಿಮಗೆ? ನೋಡಿ ಪ್ಲೇಸ್ rambo circus ಇದೇ gadag ಲ್ಲಿರೋದು. ಭಾಳ ದಿನದಿಂದ ಅಂದ್ಕೊಂಡಿದ್ವಿ ಬರಬೇಕು ಅಂತೇಳ್ಬಿಟ್ಟು. ನಾವು ಬಂದಿದ್ದ ಟೈಮ್ ಚಲೋ ಇರಲಿಲ್ವೋ ಇಲ್ಲ ಈ ಟೈಮಿಗೆ ನಾವು ಬಂದಿದ್ವೋ ಗೊತ್ತಿಲ್ಲ. ಫುಲ್ ಮಳೆ ಅಂತೂ ಬಂತು, ರಜ್ಜು ರಜ್ಜಾಗ್ಬಿಟ್ಟಿತ್ತು ಹೊರಗಡೆ. ನೋಡಿ ಛತ್ರಿ ತಗೊಂಡು ನಾನು ಗಾನವಿನ ಕರ್ಕೊಂಡಿದ್ದೀನಿ. ಮೇಘ ಅಕ್ಕ ಶೂಟ್ ಮಾಡ್ತಿದ್ಲು. ಸೊ ಒಳಗಡೆ ಎಂಟ್ರೆನ್ಸ್ಗೆ ಹೋಗಿದ ತಕ್ಷಣ ತುಂಬ ಅಂದರೆ ತುಂಬ ಜನ ಸೇರಿದ್ರು. ಕ್ರೌಡ್ ಜಾಸ್ತಿನೇ ಇತ್ತು. ನಾವು ಒಂದು ಸ್ವಲ್ಪ ಹಾಫ್ ಆನ್ ಅವರ್ ಬೇಗ ಬಂದಿದ್ದೆ ಚಲೋ ಆಯ್ತು. ನೋಡಿ ತುಂಬ ಅಂದರೆ ತುಂಬ ಜನ ಬಂದಿದ್ದರು. ಹೊರಗಡೆ ಎಲ್ಲ ಈ ಥರ ಪ್ರಾಣಿಗಳನ್ನು ಇಟ್ಟಿದ್ರು. rambo circus ಮುಂದೆ ಹಿಂದೆನೂ ಇತ್ತು. ಸೊ ಟೈಗರ್ <laughs> ನೋಡಿ. ಛತ್ರಿ ತಗೊಬಂದು ಒಳ್ಳೆ ಕೆಲಸ ಮಾಡಿದ್ವಿ, ಇಲ್ಲಾಂದರೆ ಫುಲ್ ನೆಂದೋಗ್ತಾ ಇದ್ವಿ ಕಾರ್ ಪಾರ್ಕ್ ಮಾಡಿ ಬರೋದ್ರೊಳಗಡೆ. ನಮ್ಮ ಪಾಪು ನೋಡಿ, ಮೇಘ ಅಕ್ಕ ಮತ್ತು ಗಾನವಿ, ಹಿಂದೆ ದೇವರಾಜಣ್ಣವರಿದ್ದಾರೆ. ಫುಲ್ ಕ್ರೌಡ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿರಿ ಅಂತ ಹೇಳಿದ್ರು ಟಿಕೆಟ್ಗೋಸ್ಕರ. ಇಲ್ಲಿ ಬಂದ್ಬಿಟ್ಟು ಟಿಕೆಟ್ ಡೀಟೇಲ್ಸ್ ಎಲ್ಲ ಇತ್ತು. ಟಿಕೆಟ್ ತೊಗೊಂಡು ಒಳಗಡೆ ಹೋಗಿದ ತಕ್ಷಣ ಇಲ್ಲಿ ಟಿಕೆಟ್ ಚೆಕ್ ಮಾಡಿ ಒಳಗಡೆ ಬಿಡ್ತಾರೆ ನಮ್ಮನ್ನು. ನೆಕ್ಸ್ಟು ಫುಲ್ಲು ಕೆಳಗಡೆ ರಜ್ಜು ರಜ್ಜಾಗಿರೋದ್ರಿಂದ ಈ ಥರ ಕಾರ್ಪೆಟ್ ಎಲ್ಲ ಹಾಕಿ ನೀಟಾಗಿ ವ್ಯವಸ್ಥೆ ಮಾಡಿದರು. ಮೇಂಟೆನೆನ್ಸ್ ಮಾತ್ರ ಸೂಪರಾಗಿತ್ತು. ಒಳಗಡೆ ಹೋದ್ಮೇಲೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಾಯಿತು. ಶೋ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ, ನಾವು ವೆಯ್ಟ್ ಮಾಡ್ತಿದ್ವಿ. ಅಂತೂ ಇಂತೂ ಈಗ ಶೋ ಸ್ಟಾರ್ಟ್ ಆಯಿತು. ಇದು ನೋಡ್ರಿ, ಇವರು ಒಬ್ಬರು ಚಾಕುನ ಬಾಯಿ ಒಳಗಡೆ ಇಟ್ಕೊಂಡು ಹಿಂಗೆ ಒಳಗಡೆ ಹೋಗಿಸ್ಕೊಳ್ತಾ ಇದ್ರು. ಆಲ್ಮೋಸ್ಟ್ ಒಂದು 5 ಚಾಕುನ ಹಾಗೆ ಮಾಡಿಕೊಂಡು circus ಮಾಡ್ತಾ ಇದ್ರು. ನಮಗಂತೂ ತುಂಬ ಶಾಕ್ ಆಯಿತು, ಹೆಂಗೆ ಇದು ಚಾಕುನ ಒಳಗಡೆ ಇಟ್ಕೊಳ್ತಿದಾರಂತ ತುಂಬ ಶಾಕಿಂಗ್ ಆಗಿ ನೋಡ್ತಾ ಇದ್ವಿ ನಾವು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನೋಡಿ.
ಹಾಯ್ ಹಲೋ ಅಂತ ಸೌಂಡು ಬರ್ತಿತ್ತು. ಎಲ್ಲಿ ಅಂತ ನೋಡಿದ್ರೆ ಇಲ್ಲಿ ನೋಡ್ರಿ ಎಷ್ಟೇ ಎಷ್ಟಿದ್ದಾರೆ ಇವರು. ನಾನೇ ಕುಳ್ಳಿ ಅಂದರೆ ನನಗಿಂತ ಕುಳ್ಳಿಗಿರೋರು ಇದ್ದಾರೆ ಅನ್ನೋದೊಂದು ಕನ್ಫರ್ಮ್ ಆಯ್ತು ನನಗೆ. ಫುಲ್ ಈ ಥರ ಗೊಂಬೆಗಳೆಲ್ಲ ರೆಡಿ ಮಾಡಿಕೊಂಡು ಉದ್ದಂದು ಎಲ್ಲ ಚೆನ್ನಾಗಿತ್ತು ನೋಡೋದಕ್ಕೆ. ಮಕ್ಕಳಂತೂ ತುಂಬ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ ಈ ಥರ ಒಂದು ಶೋಗೆ ಕರ್ಕೊಂಡು ಬಂದರೆ. ನೀವು ಯಾರಾದರೂ gadag ಸರೌಂಡಿಂಗಲ್ಲಿರೋರಾದರೆ ಪ್ಲೀಸ್ ಒಂದ್ಸಲ ಈ ಪ್ಲೇಸ್ನ ವಿಸಿಟ್ ಮಾಡಿ. ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ತಾರೆ ಮಕ್ಕಳಿದ್ರೆ. ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಖುಷಿಯಾಗ್ಬಿಟ್ಟಿದ್ರು. ಅಲ್ಲಿರೋರ್ಗೆಲ್ರಿಗೂ ಬೇಸರ ಆಗೋಯ್ತು ಅವಳ ವಾಯ್ಸ್ ಕೇಳಿ ಕೇಳಿ, ಚೀರೋದು ಕೂಗಾಡೋದೆಲ್ಲ ನೋಡಿ. ನೋಡಿ ಹೆಂಗೆ ಡ್ಯಾನ್ಸ್ ಮಾಡ್ತಿದ್ದಾಳೆ ಅಂತೇಳ್ಬಿಟ್ಟು. ಒಂದಕ್ಕಿಂತ ಒಂದು ಕಾಂಪಿಟೇಷನ್ ಆಗಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇದನ್ನು ನೋಡಿ ರಿಂಗ್ಸ್ ಮೇಲೆ ಎಷ್ಟು ಜೋರಾಗಿ ನಡೀತಿದ್ದಾನೆ ಅಂತೇಳ್ಬಿಟ್ಟು ಕಣ್ಣು ಮುಚ್ಕೊಂಡು ಸಹಿತ ಇದ್ರ ಮೇಲೆ ನಡೆದಿದ್ದಾರೆ. ನೋಡಿ ಎಷ್ಟು ಫಾಸ್ಟಾಗಿ ಅದು ರೋಲಿಂಗ್ ಆಗ್ತಿದ್ರೆ ಅದ್ರ ಮೇಲೆ ಹೆಂಗೆ ನಡೀತಿದ್ದಾರಂತೂ ನನಗಂತೂ ಸಿಕ್ಕಾಪಟ್ಟೆ ಶಾಕಿಂಗ್ ಆಗಿತ್ತು. ಯಾವ ಥರ ಆಗುತ್ತೆ ಇದೆಲ್ಲ ಪಾಸಿಬಲ್ ಅಂತೇಳ್ಬಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇದು ನೋಡಿ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಇದ್ರ ಮೇಲೆ ನಡೀತಾರಂತೆ. ಇದು ಹೆಂಗೆ ಸಾಧ್ಯ ಅಂತ ನಾನಂತೂ ಶಾಕಿಂಗಾಗಿ ಹಾಗೆ ನೋಡ್ತಿದ್ದೆ. ಬಟ್ ಸ್ಟಾರ್ಟ್ ಆದಮೇಲೆ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡಿ ಎಲ್ಲಿ ಬಿದ್ದೋಗ್ತಾರ ಅಂತೇಳ್ಬಿಟ್ಟು ಒಂದು ಟೆನ್ಷನ್ನು. ಬಟ್ ಆ ಟೆನ್ಷನ್ ನೋಡೋರ್ಗಷ್ಟೇ, ಅವರಿಗೆ ಇರೋದಿಲ್ಲ. ಯಾಕಂದರೆ ಅವ್ರಿಗೆಲ್ಲ ಪ್ರಾಕ್ಟೀಸ್ ಆಗಿರುತ್ತೆ. ಸೊ ಹಂಗಾಗಿ ಅವ್ರು ಮಾಡ್ತಿದ್ರು. ಆದರೂ ಒಂದು ಸ್ವಲ್ಪ ಸ್ವಲ್ಪ ಹೆದರಿಕೆ ಆಗ್ತಿತ್ತು. ನೆಕ್ಸ್ಟ್ ಅದಾಗ್ತಿದ್ದಂಗೆ ಇದು ನೋಡಿ ಬಾಲನ್ನು ಎಷ್ಟು ಒಂದು ಐದಾರು ಬಾಲನ್ನು ಕೈಯಲ್ಲಿ ಇಟ್ಕೊಂಡು ಮೇಲೆ ಕೆಸಿತಾ ಹಿಂಗೆ ಕ್ಯಾಚ್ ಮಾಡ್ತಿದ್ರು. ಇದು ಅಂದರೆ ತುಂಬ ಇಷ್ಟ ಆಯಿತು ನನಗೆ. ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಖುಷಿಯಾದರು ಇದನ್ನ ನೋಡಿ. ನಮ್ಮ ಚಿಕ್ಕಣ್ಣ ಮಾತ್ರ ಬಾಲ್ ಬಿದ್ದಿದ ತಕ್ಷಣ ಓಡೋಡಿ ಬಂದು ಎತ್ಕೊಡೋದಕ್ಕೆ ಟ್ರೈ ಮಾಡ್ತಿದ್ದ. ಆದರೆ ಏನು ಮಾಡೋದು, ತಾನು ಓಡಿ ಬರೋಷ್ಟರಲ್ಲಿ ಇನ್ನೊಬ್ರು ಆ ಬಾಲನ್ನು ತಂದು ಕೊಡ್ತಿದ್ರು. ಇದಂತೂ ಸಿಕ್ಕಾಪಟ್ಟೆ ಖುಷಿ ತಂದು ಕೊಡ್ತು ನಮಗೆ ನೋಡೋದಕ್ಕೆ. ಎಂಜಾಯ್ಬಲ್ ಆಗಿ ಸಖತ್ತಾಗಿತ್ತು. ನೆಕ್ಸ್ಟು ಬಾಯಲ್ಲಿ ನೀರು ಹಾಕ್ಕೊಂಡು ಅದ್ರ ಮೂಲಕ ಬಾಲನ್ನು ಬಾಯಲ್ಲಿಂದ ಮೇಲೆಗೆ ಊದಿ ಈ ಥರ ಮೇಲೆಗೆ ಇದು ಮಾಡ್ತಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇದಿಷ್ಟು ಇವತ್ತಿನ ವಿಡಿಯೋ. ಈ ಶೋನ ಯಾರಾದರೂ ನೋಡಬೇಕು, ಯಾರಾದರೂ ಈ ಪ್ಲೇಸಿಗೆ ವಿಸಿಟ್ ಮಾಡಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ಸ್ ಹಾಕಿರ್ತೀನಿ, ಇದರ ಡೀಟೇಲ್ಸ್ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ಮತ್ತು ಇದಿಷ್ಟು ಇವತ್ತಿನ ವ್ಲಾಗ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತೇಳ್ಬಿಟ್ಟು ಎರಡು ಪಾರ್ಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ನೋಡಿ, ಪ್ಲೀಸ್ ಎಂಕರೇಜ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.